ಸರಳವಾದರೂ ಇಡೀ ರಾಜ್ಯಾದ್ಯಂತ ಅದ್ದೂರಿಯಾಗಿ ತೆರೆಗಣಲಿಕ್ಕೆ ಎಲ್ಲ ರೀತಿ ಸಜ್ಜಾಗಿದೆ ondusaralapremakathe. ಇನ್ನು ಈ ಬಗ್ಗೆ ಮಾತಾಡಲಿಕ್ಕೆ ಚಿತ್ರದ ಡೈರೆಕ್ಟರ್ ಇದ್ರೆ ನಾನು ಅವ್ರನ್ನ ಮಾತಾಡಿಸ್ತೀನಿ. ಸರ್, ಮೊದಲನೇದಾಗಿ ಸಿನಿಮಾ ಬಗ್ಗೆ ಹೇಳೋದಾರೆ,
ಸಿನಿಮಾ ಬಗ್ಗೆ ನಾನಿನ್ನು ಹೇಳೋಕ್ಕೆ ಏನೂ ಇಲ್ಲ. ಈಗ ತೆರೆ ಮೇಲೆ ಅಪ್ಲೋಡ್ ಆಗಿದೆ ಸಿನಿಮಾ ಎಲ್ಲ ಸ್ಕ್ರೀನ್ಗಳಲ್ಲೂ, ಸೊ ನೋಡಿ ನೀವು ಹೇಳಬೇಕು. ಬಟ್ ಅಂದರೆ ನಾನು ಮೊದಲನೇದಾಗಿ ರಮೇಶ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರಿಂದ ಅಂದರೆ ಹುಟ್ಟಿದಂಥ ಸಿನಿಮಾ ಇದು. ಸೊ ಇಷ್ಟು ದೊಡ್ಡದಾಗಿ ಬೆಳೆದಿದೆ. ಫಸ್ಟ್ ಡೇ ನಾವು ಹೋದಾಗ ನಾನು ರಮೇಶ್ ಸರ್ ಮಾತ್ರ ಇದ್ದು ಕತೆ ಹೇಳ್ಬೇಕಾದ್ರೆ. ಅದೇ ಲಾಸ್ಟ್ ಡೇ ಮೈಸೂರು ಹೋದಾಗ ಇಡೀ ಮೈಸೂರು ನಮ್ಮ ಜೊತೆ ಇತ್ತು. ಸೊ ತುಂಬ ಖುಷಿಯಾಗುತ್ತೆ ನನಗೆ.
ಈ ಚಿತ್ರಕ್ಕೆ ನಾಯಕ ನಟನ ಆಯ್ಕೆ ಹೇಗೆ ನಡೀತು ಸರ್?
ಅದಕ್ಕೂ ಮೈಸೂರಿಗೂ ಕನೆಕ್ಟ್ ಇದೆ. ಮತ್ತೆ ಇನ್ನೊಂದ್ಸಲ ದಸರಾದಲ್ಲಿ ವಿನಯ್ ಸರ್ ನೂರು ಜನದ ಮಧ್ಯೆ ಕೂತ್ಕೊಂಡು ದಸರಾ ನೋಡ್ಬೇಕಾದ್ರೆ ಆ ಪಿಕ್ ನಮಗೆ ಬಂತು. ಸೊ ಬಂದಾಗ ನಮ್ಮ ಕ್ಯಾರೆಕ್ಟರ್ ಹೀರೋ ಸ್ಕೆಚ್ಚು ನಾನು ಹಂಗೆ ಹಾಕ್ಸಿದ್ದೆ, ನೂರು ಜನದ ಮಧ್ಯೆ ಒಬ್ರು ಇರೋದು. ಇನ್ಫ್ಯಾಕ್ಟ್ ಅದೇ ಬಿಟ್ಟೆ ಪೋಸ್ಟ್ರು. ಸೊ ಹಾಗಾಗಿ
ಎಲ್ಲೋ ಒಂದು ಕಡೆ ಕನೆಕ್ಟ್ ಆಗ್ತದೆ ಅಂತ ಅನಿಸ್ತದೆ ಸರ್. ಹೀರೋ ಕೂಡ ಮೈಸೂರು ಮೈಸೂರಿಂದ ಬಂದರು, ಪ್ರೊಡ್ಯೂಸರ್ ಕೂಡ ಮೈಸೂರಿಂದ ಬಂದರು.
ಹಾಂ, ಮೈಸೂರು ತುಂಬ ಕನೆಕ್ಷನ್ ಇದೆ ನಮ್ಮ ಈ ಸಿನಿಮಾಗೆ. ಹೀರೋ ಆಲ್ಮೋಸ್ಟ್ ಯಾವಾಗ ಮೈಸೂರಲ್ಲಿ ಇರ್ತಾರೆ. ಅದು ಬಿಟ್ಟರೆ ಪ್ರೊಡ್ಯೂಸರ್ ಮೈಸೂರು ಇದ್ದಾರೆ. ಮತ್ತು ಲಾಸ್ಟ್ ಡೇ ಕ್ಯಾಂಪೇನು ನಾವು ಮೈಸೂರಲ್ಲಿ ಮುಗಿಸಿದ್ವಿ. ಮತ್ತು ಫಸ್ಟ್ ಶೋ ಫುಲ್ ಆಗಿದ್ದು ಮೈಸೂರು ಡಿ ಆರ್ ಸಿ. ಸೊ ಎಲ್ಲ ಖುಷಿ ಇದೆ.
ಸರ್, ಇನ್ನು ಈ ಸಿನಿಮಾನ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಮಾಡ್ಬೇಕಂತೇಳಿ ಅವ್ರಿಗೂ ಕೂಡ ಸ್ಟೋರಿ ಹೇಳಿದ್ರಿ ಅಂತ ಕೇಳ್ಪಟ್ವಿ, ಅದ್ರ ಬಗ್ಗೆ?
ಇಲ್ಲ ಇಲ್ಲ, ನಾನಲ್ಲ. ಈ ಸಬ್ಜೆಕ್ಟ್ ಬಂದು ಪ್ರಸನ್ನ ಅಂತ ಅವರು, ಅಂದರೆ ನಾನು ಮೀಟ್ ಆಗೋಕ್ಕಿಂತ ಮುಂಚೆ ಹೇಳಿದ್ರು ಅಂತ ಹೇಳಿದ್ರು.
ಸೊ ಓವರ್ ಆಲ್ ಈ ಸಿನಿಮಾ ಯಾವ ಥರ ಜಾನರ್ ಸರ್? ಈಗ ಎಲ್ಲ ಬರೀ ನೀವು ಮಾಡಿರೋದೆಲ್ಲ ಸಿಂಪಲ್ಲು, ಸಿಂಪಲ್ ಆಗಿ ಒಂದು ಸ್ಟೋರಿ, ಸರಳ ಪ್ರೇಮ ಕತೆ. ಸೊ ಅದ್ದೂರಿ ಅನ್ನೋದೇ ಇರೋದಿಲ್ವಾ ಅಂತ? ಅಂದರೆ ಬಿಗ್ ಬಜೆಟ್ ಅಂದರೆ ಫೈಟಿಂಗು, ಕಮರ್ಷಿಯಲ್ ಆ ಥರ.
ಆ ಥರ ಒಂದೆರಡು ಮಾಡಿದ್ದೀನಿ, ಓಡಿಸ್ಕೊಂಡಿದ್ದೀನಿ. ಸೊ ಆ ಕಾರಣಕ್ಕೆ ಬಹುಪರಗ ಸಿಂಪಲ್ಲೇ ಬೆಸ್ಟು ಅಂತ ಜನ ಹೇಳಿದ್ದಾರೆ.
ಸೊ ನಿಮ್ಗೆ ಸಿಂಪಲೇ ಬೆಸ್ಟು ಅಂತ.
ಸೊ ಅದಕ್ಕೆ ಕಮ್ ಬ್ಯಾಕ್ ಇದಕ್ಕೆ ಆಗಿದ್ದೀನಿ. ಬಟ್ ಅಫ್ಕೋರ್ಸ್ ಅಳ್ಸೋದು ನಗ್ಸೋದು ಕಷ್ಟದ ವಿಷಯ. ಜನಕ್ಕೆ ಗೂಸ್ ಬಂಪ್ಸ್ ಬರೋದು ತುಂಬ ಕಷ್ಟದ ವಿಷಯನೇ. ಬಟ್ ಅದೇ ರೀತಿ ಅಳ್ಸೋದು ನಗ್ಸೋದು ಕಷ್ಟದ ವಿಷಯನೇ. ಸೊ ಅದನ್ನು ಇದ್ರಲ್ಲಿ ಟ್ರೈ ಮಾಡಿದ್ವಿ.
ಸರ್, ಇನ್ನು ನಿಮ್ಮ ಕತೆಗೆ ತಕ್ಕಂತೆ ಅವರು ಕೂಡ ಸರಳ ವ್ಯಕ್ತಿತ್ವ ಇರೋ ಅಂಥವ್ರು. ಸೊ ಸಿನಿಮಾದಲ್ಲಿ ಹೇಗಿರ್ ಅಂದರೆ ಶೂಟಿಂಗ್ ಸೆಟ್ಟಲ್ಲೆಲ್ಲ ಹೇಗಿರ್ತಿದ್ರು ಸರ್ ಅವರು?
ತುಂಬ ನಾರ್ಮಲ್ ಆಗಿರೋರು ಪಾಪ. ನಾವು ಗೊರಿಲ್ಲ ಶೂಟ್ ಎಲ್ಲ ಮಾಡ್ತಿದ್ರು ರಾಜಸ್ಥಾನಲ್ಲೆಲ್ಲ. ಕ್ಯಾರವನ್ ಏನೂ ಇರಲಿಲ್ಲ. ಬೆಳ್ ಬೆಳಗ್ಗೆನೆ ಎಬ್ಬಿಸ್ಕೊಂಡು ಸಿಟಿ ಮಾರ್ಕೆಟಲ್ಲಿ ಹೋಗಿ ಶೂಟ್ ಮಾಡಿಸ್ತಿದ್ದೋ. ಒಂದು ದಿವಸ ನಿದ್ದೆನೇ ಮಾಡದೆ ಟ್ವೆಂಟಿ ಫೋರ್ ಅವರ್ಸ್ ಶೂಟ್ ಮಾಡಿದ್ವಿ. ಯಾವತ್ತೂ ವಿನಯ್ ಸರ್ ಏನು ಕೆಮ್ಮದವರಲ್ಲ.
ಈ ರಾಜ್ಕುಮಾರ್ ಕುಟುಂಬ ಅಂದರೆ ಭಾಳಷ್ಟು ಜನಗಳಿಗೆ ಒಂಥರ ನಿರೀಕ್ಷೆ ಇರುತ್ತೆ ಸರ್, ಒಂಥರ ಫ್ಯಾನ್ ಕ್ರೇಜೇ ಬೇರೆ ಥರ ಇರುತ್ತೆ. ಸೊ ಇವೆಲ್ಲ ಹ್ಯಾಂಡಲ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ನರ್ವಸ್ ಏನಾರು ಆಗ್ತಾ ಇದೆಯಾ ಅಂತ?
ಇಲ್ಲ, ಫಸ್ಟ್ ಸಬ್ಜೆಕ್ಟ್ ಹೇಳ್ಬೇಕಾದ್ರೆ ಮನೆಗೆ ಹೋಗ್ಬೇಕಾದ್ರೆ ನಿಮಗೆ ಸ್ವಲ್ಪ ನರ್ವಸ್ ಆಗುತ್ತೆ. ಬಟ್ ಹೋದ್ಮೇಲೆ ಅವ್ರು ಕೊಡೋ ಒಂದು ಬಾಂಧವ್ಯತೆ ಇದೆಯಲ್ಲ, ಸೊ ನಾವು ಈ ಮನೆಯವರೇ ಅನ್ಸ್ತಾ ಅನ್ಸ್ಬಿಡುತ್ತೆ ಅವ್ರಿಗೂ. ಅಂದರೆ ಪ್ರತಿಯೊಬ್ಬರಿಗೂ, ಅಪ್ಪಾಜಿ ರಾಘಣ್ಣವ್ರು ಇರ್ಬೋದು, ಗುರು ಸರ್ ಇರ್ಬೋದು, ಎಲ್ಲರೂ ಕೊಡೋ ಸಜೆಷನ್ಸು ಇದೆಲ್ಲ ನಮ್ಗೆ ತುಂಬ ಕ್ಲೋಸ್ನೆಸ್ಸಲ್ಲಿ ಮೂವ್ ಮಾಡ್ತಾರೆ. ನಾನು ಅವ್ರಿಗೂ ಮತ್ತು ಅವ್ರ ಫ್ಯಾನ್ಸ್ಗೂ ಪ್ರತಿಯೊಂದು ಕಡೆ ಹೋದಾಗಲೂ ಅವ್ರ ಫ್ಯಾನ್ಸ್ಗಳು ಬಂದು ತೋರಿಸಿರೋ ಪ್ರೀತಿ ಪ್ರತಿಯೊಬ್ಬರಿಗೂ ನಾನು thanks ಹೇಳೋಕೆ ಇಷ್ಟಪಡ್ತೀನಿ.
ಇನ್ನು ಒಟ್ಟಾರೆ ಓವರ್ ಆಲ್ ಸಿನಿಮಾ ಬಗ್ಗೆ ಪ್ರೇಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಅಂದರೆ ನೀವು ಯೂಟ್ಯೂಬ್ಗೆ ಹೋಗಿ ದಯವಿಟ್ಟು ನಮ್ಮ ಟೀಸರ್ಗಳು ನೋಡಿ. ಒಂದು ಐದು ಟೀಸರ್ ಇವೆ, ಬರ್ತಡೇ ಟೀಸರ್ಸು ಹೇಳಿ ಒಂದು ಮೂರು ಸಾಂಗ್ಸ್ ಇದೆ. ಅವು ನೋಡಿ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ. ಒಂದು ಪ್ರೊಡ್ಯೂಸರ್ ಗೆದ್ದರೆ ಫಾರ್ ಎಕ್ಸಾಂಪಲ್, ಒಂದು ರಿಯಲ್ ಎಸ್ಟೇಟ್ ಅವರು ಇನ್ನೊಂದಷ್ಟು ರಿಯಲ್ ಎಸ್ಟೇಟ್ ಮಾಡೋದು, ಹೀರೋ ಇನ್ನೊಂದು ಮನೆ ತಗೋದು, ಬಟ್ ಪ್ರೊಡ್ಯೂಸರ್ ಯಾವತ್ತು ಅವ್ರು ಗೆದ್ದರೆ ಇನ್ನೊಂದು ಸಿನಿಮಾನೇ ಮಾಡೋದು ಅವರು. ಸೊ ಆ ಕಾರಣಕ್ಕಾಗಿ ಈ ಸಿನಿಮಾ ಗೆಲ್ಲೇಬೇಕು ಅಂತ ಕೇಳ್ತೀನಿ. Thank you.
All the best sir, thank you, thank so ಇವಿಷ್ಟು ಆ, ಚಿತ್ರದ ನಿರ್ದೇಶಕರಾಗಿರುವಂತಹ ಸಿಂಪಲ್ ಸುಂದರ್ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪವನ್ ಗೌಡ ಜೊತೆ ಚಂದನ್ ಬಲರಾಮ್, Indian T V, Bengaluru.